ನಮಸ್ಕಾರ, ಸುದ್ದಿ ಲೋಕಕ್ಕೆ ಸ್ವಾಗತ. ಇಂದು ವಿಶೇಷ ವರದಿಯೊಂದನ್ನು ಹಾಕ್ತಾ ಇದ್ದೀವಿ. ಗಾಡಿ ಓಡಿಸುವಾಗ ಸ್ಲೀಪರ್ ಹಾಕಿದರೆ ಭಾರಿ ದಂಡ, ವಾಹನ ಸವಾರರೇ ಎಚ್ಚರ. ಜನಸಾಮಾನ್ಯರಿಗೆ ತಿಳಿದೇ ಇರದ ಎಷ್ಟೋ ನಿಯಮಗಳು ಕಾನೂನಿನಲ್ಲಿ ಇರುತ್ತವೆ. ಕೆಲವೊಮ್ಮೆ ಕಾನೂನು ಮಾಹಿತಿಯ ಕೊರತೆಯಿಂದ ದಂಡ ಕಟ್ಟಬೇಕಾದ ಪರಿಸ್ಥಿತಿ ಎದುರಾಗಬಹುದು. ಆದರೆ ಸೂಕ್ತ ಕಾನೂನು ಮಾಹಿತಿ ಇದ್ದರೆ ಈ ಸಮಸ್ಯೆಯನ್ನ ಎದುರಿಸಬೇಕಾದ ಸಂದರ್ಭವೇ ಬರುವುದಿಲ್ಲ. ಅದರಲ್ಲೂ ಸಂಚಾರಿ ನಿಯಮಗಳ ವಿಷಯದಲ್ಲಿ ತುಂಬಾ ಜಾಗೃತಿಯಿಂದ ಇರಬೇಕು. ಸುಖ ಸುಮ್ಮನೆ ಹೇಗ್ ಬೇಕಂತ ಹಾಗೆ ವಾಹನ ಓಡಿಸುವಂತಿಲ್ಲ. ಅದೇ ರೀತಿ ಸಂಚಾರಿ ನಿಯಮಗಳಲ್ಲಿ ನಿಮಗೆ ತಿಳಿಯದ ಹಲವು ಅಂಶಗಳಿದ್ದು, ಈ ವಿಷಯ ತಿಳಿದಿದ್ದರೆ ದಂಡದಿಂದ ಪಾರಾಗಬಹುದು. ಸ್ಲೀಪರ್ ಹಾಕಿಕೊಂಡು, ಚಪ್ಪಲಿ ಹಾಕಿಕೊಂಡು ಕಾರು, ಬೈಕ್ ಓಡಿಸಬಹುದು ಎಂಬ ಪ್ರಶ್ನೆ ಸಾಮಾನ್ಯವಾಗಿ ಜನರಲ್ಲಿ ಕಾಡುತ್ತದೆ. ಸ್ಲೀಪರ್ ಹಾಕಿಕೊಂಡು ಕಾರು ಕಾರು ಓಡಿಸುವಂತಿಲ್ಲ ಎಂದು ಕೆಲವರು ಹೇಳಿದರೆ, ಇನ್ನು ಕೆಲವರು ಸ್ಲೀಪರ್ ಹಾಕಿ ವಾಹನ ಚಲಾಯಿಸಿದರೆ ಏನಾಗುತ್ತದೆ ಎಂದು ಕೇಳಬಹುದು. ಬೈಕ್ ಓಡಿಸುವಾಗ ಹೆಲ್ಮೆಟ್ ಹೊಂದಿರುವುದು ಅತಿ ಮುಖ್ಯ. ಜೊತೆಗೆ ಇದರ ಹೊರತಾಗಿ ಮೋಟಾರು ವಾಹನ ಕಾಯ್ದೆಯಡಿ ಡ್ರೆಸ್ ಕೂಡ ಡ್ರೆಸ್ ಕೋಡ್ ಕೂಡ ಇದೆ. ಈ ಡ್ರೆಸ್ ಕೋಡ್ ಪ್ರಕಾರ ಬೈಕ್ ಓಡಿಸುವಾಗ ಸ್ಲೀಪರ್ ಅಥವಾ ಸ್ಯಾಂಡಲ್ ಧರಿಸುವುದು ಕಾನೂನು ಬಾಹಿರವಾಗಿದೆ. ಹೀಗೆ ಮಾಡಿದರೆ ಸಂಚಾರಿ ಪೊಲೀಸರು ನಿಮಗೆ ದಂಡವನ್ನು ಸಹ ವಿಧಿಸಬಹುದು. ವಾಸ್ತವವಾಗಿ ಸ್ಲೀಪರ್ ಧರಿಸಿ ದ್ವಿಚಕ್ರ ಅಥವಾ ನಾಲ್ಕು ಚಕ್ರದ ವಾಹನಗಳನ್ನು ಚಾಲನೆ ಮಾಡುವುದು ಸಾರಿಗೆ ನಿಯಮಗಳ ಉಲ್ಲಂಘನೆಯಾಗಿದೆ. ಹೀಗೆ ಮಾಡಿ ಸಿಕ್ಕಿಬಿದ್ರೆ ನಿಮಗೆ section one one hundred seventy seven ಅಂದ್ರೆ ಸೆಕ್ಷನ್ ನೂರ ಎಪ್ಪತ್ತೇಳರ ಅಡಿಯಲ್ಲಿ ರೂಪಾಯಿ ಐನೂ ಐನೂರು ಚಲನನ್ನ ದಂಡ ಹಾಕಬಹುದು. ಅನೇಕ ಬಾರಿ ಸ್ಲೀಪರ್ ಸಡಿಲವಾಗಿ ಬೀಳಬಹುದು. ಇದನ್ನು ಹೊರತುಪಡಿಸಿ ಬ್ರೇಕ್ನಲ್ಲಿ ಸಿಲುಕಿಕೊಳ್ಳುವ ಸಾಧ್ಯತೆ ಇದೆ. ಹೀಗೆ ಹೀಗಿರುವಾಗ ರಸ್ತೆ ಅಪಘಾತದಲ್ಲಿ ನಿಮ್ಮ ಜೊತೆಗೆ ಇತರರಿಗೂ ಗಾಯಗಳಾಗಬಹುದು ಅಥವಾ ಪ್ರಾಣಹಾನಿ ಆಗುವ ಅಪಾಯವಿರುತ್ತದೆ. ಆದ್ದರಿಂದ ಸ್ಲೀಪರ್ ಧರಿಸಿ ವಾಹನ ಚಾಲನೆ ಮಾಡುವುದು ನಿಯಮಗಳ ಉಲ್ಲಂಘನೆ ಅಡಿಯಲ್ಲಿ ಬರುತ್ತದೆ. ಯಾರಾದರೂ ಚಪ್ಪಲಿ ಧರಿಸಿ ವಾಹನ ಚಲಾಯಿಸುತ್ತಿರುವುದು ಕಂಡು ಬಂದರೆ ಆತನಿಗೆ ಸೆಕ್ಷನ್ ನೂರ ಎಪ್ಪತ್ತೇಳರ ಅಡಿಯಲ್ಲಿ ಚಲನ ಮತ್ತು ಐನೂರು ರೂಪಾಯಿ ದಂಡವನ್ನ ವಸೂಲಿ ಮಾಡಲಾಗುವುದು.
ಇದು ನಮ್ಮ ಇಂದಿನ ಸುದ್ದಿ ಸಂಚಿಕೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಾಮ್ ಟಿವಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. Thank you.